Hello everyone, welcome back to our YouTube channel Learning dot com. ಇವತ್ತಿನ ವಿಡಿಯೋದಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತ್ಮೂರು ಏನು ಕರ್ನಾಟಕ ಟಿ ಇ ಟಿ ಎಕ್ಸಾಮ್ ನಡೀತು, ಆ ಒಂದು ಎಕ್ಸಾಮ್ನ Paper two science ಕ್ವಶನ್ಸ್ನ ಸಾಲ್ವ್ ಮಾಡ್ತಾ ಇದ್ದೀನಿ. Already twenty three questions solve ಮಾಡಿದ್ದೀನಿ. ಆ ವಿಡಿಯೋಸ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ರಿಮೈನಿಂಗ್ ಪೆಡಗಾಜಿ ಕ್ವಶನ್ಸ್ ಏನಿದೆ ಸೈನ್ಸ್ ರಿಲೇಟೆಡ್, ಆ ಒಂದು ಕ್ವಶನ್ಸ್ನ ಈ ವಿಡಿಯೋದಲ್ಲಿ ಸಾಲ್ವ್ ಮಾಡ್ತಿದ್ದೀನಿ. ನೂರ ನಲ್ವತ್ನಾಲ್ಕನೇ question, the performance exhibited by an individual is assessed in qualitative terms and the impression so obtained by the examiner is expressed in terms of letter grades. This type of grading is. ವ್ಯಕ್ತಿ ಪ್ರದರ್ಶಿಸಿದ ಕಾರ್ಯಕ್ಷಮತೆಯನ್ನು ಗುಣಾತ್ಮಕವಾಗಿ ನಿರ್ಣಯಿಸಿ ಪರೀಕ್ಷಕರಿಂದ ಪಡೆದ ಫಲಿತಾಂಶವನ್ನು ಗ್ರೇಡ್ಗಳಲ್ಲಿ ವ್ಯಕ್ತಪಡಿಸಲಾಗುತ್ತದೆ. ಈ ಗ್ರೇಡಿಂಗ್ ಪದ್ಧತಿಯು ಅವ್ರು ಏನು ಇಂಡಿವಿಜುವಲ್ ಪರ್ಫಾರ್ಮ್ ಮಾಡ್ತಾರೆ ಅದನ್ನು ಡೈರೆಕ್ಟ್ ಎಕ್ಸಾಮಿನರ್ ಏನಿರ್ತಾರೆ ಅಬ್ಸರ್ವ್ ಮಾಡಿಬಿಟ್ಟು ಏನೊಂದು ರಿಸಲ್ಟ್ ಲೆಟರ್ ಕೊಡ್ತಾರೆ, ಅದಕ್ಕೆ ಎಂಥ ಗ್ರೇಡಿಂಗ್ ಸಿಸ್ಟಮ್ ಅಂತಾರೆ ಅಂತ ಕೇಳ್ತೀರಾ ಅಂಥದ್ದು. ಏನಂತಾರೆ ಇದಕ್ಕೆ? Direct grading. Correct answer is option number three, direct grading means ಪ್ರತ್ಯಕ್ಷ ಗ್ರೇಡಿಂಗ್. ನೂರ ನಲವತ್ತೈದನೇ question, an useful educational tool where an audio or video file is created and placed on the web for individuals to download and view or listen on their digital media players. ಜಾಲತಾಣದಲ್ಲಿ ವಿಡಿಯೋ ಅಥವಾ ಆಡಿಯೋ ಫೈಲ್ಗಳನ್ನು ಸೃಜಿಸಿ ಇಡಲಾದ ಬಳಕೆದಾರರು ಡೌನ್ಲೋಡ್ ಮಾಡಲು ಮತ್ತು ತಮ್ಮ ಡಿಜಿಟಲ್ ಮೀಡಿಯಾ ಪ್ಲೇಯರ್ಗಳಲ್ಲಿ ಕೇಳಲು ಮತ್ತು ವೀಕ್ಷಿಸಲು ಅನುವು ಮಾಡಿಕೊಡುವ ಶೈಕ್ಷಣಿಕವಾಗಿ ಉಪಯುಕ್ತವಾದುದು. ಅಂತಂದರೆ ಈಗ ಯೂಟ್ಯೂಬಲ್ಲಾಗಿರ್ಬೋದು, ಗೂಗಲಲ್ಲಾಗಿರ್ಬೋದು, ಆಡಿಯೋ ವಿಡಿಯೋ ಏನು ನಾವು ಕ್ರಿಯೇಟರ್ಸ್ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡಿರ್ತೀವಿ, ಅದನ್ನು ನೀವೇನು ಯೂಸ್ ಮಾಡ್ತೀರಲ್ವಾ, ಅದಕ್ಕೆ ಏನಂತ ಹೇಳ್ತಾರೆ ವೀಡಿಯೋಸ್ ಅಪ್ಲೋಡ್ ಮಾಡಿರೋದಕ್ಕೆ ಅಂತ ಕೇಳ್ತೀರಾ ಅಂಥದ್ದಷ್ಟೇ. ಆಪ್ಷನ್ಸ ಪಾಡ್ಕ್ಯಾಸ್ಟ್, ಓಡ್ಕ್ಯಾಸ್ಟ್, ಮೆಂಟಿಕ್ಯಾಸ್ಟ್, ವಿಕೀಸ್. ಇದಕ್ಕೆ right answer option number one, podcast. ನೂರ ನಲವತ್ತಾರನೇ question, according to Piaget the formal stage. Piaget ರವರ ಪ್ರಕಾರ ಔಪಚಾರಿಕ ಹಂತವು. ಟೋಟಲ್ ಪಿಯಾಜೆಟ್ ಅವರು ಎಷ್ಟು ಸ್ಟೇಜಸ್ ಕೊಟ್ಟಿರೋದು? ಫೋರ್ ಸ್ಟೇಜಸ್, ಹೌದಲ್ವಾ? ಫಸ್ಟ್ ಸ್ಟೇಜ್ ಯಾವ್ದು ಬರುತ್ತೆ? Sensory stage, second one pre operational stage, third one concrete operational stage, fourth one formal operational stage. Sensory stage ಏನು ಬರುತ್ತೆ? ಝೀರೋ ಟು ಟೂ ಇಯರ್ಸ್ ಬರುತ್ತೆ. ಟೂ ಟು ಸೆವೆನ್ ಇಯರ್ಸಲ್ಲಿ ಬರೋಂಥದ್ದು pre operational stage, seven to eleven concrete operational stage, eleven to fifteen formal stage. So ಇದಕ್ಕೆ right answer option number four, ಹನ್ನೊಂದರಿಂದ ಹದಿನೈದು ವರ್ಷಗಳು.
ನೂರ ನಲವತ್ತೇಳನೇ question, a planned and definitely formulated piece of study involving a task or problem taken up by the learner either individually or in a group to supplement and apply classroom and laboratory learning. ಒಬ್ಬ ಕಲಿಕಾರ್ಥಿಯು ವೈಯಕ್ತಿಕ ಅಥವಾ ಗುಂಪಿನಲ್ಲಿ ತರಗತಿ ಕೋಣೆ ಮತ್ತು ಪ್ರಯೋಗಶಾಲಾ ಕಲಿಕೆಗೆ ಪೂರಕವಾಗಿ ಅನ್ವಯಿಸುವಂತೆ ಕೈಗೊಂಡ ಒಂದು ಕಾರ್ಯ ಅಥವಾ ಸಮಸ್ಯೆಯನ್ನು ಒಳಗೊಂಡ ಯೋಜಿತ ಮತ್ತು ನಿರ್ದಿಷ್ಟವಾಗಿ ರೂಪಿಸಲಾದ ಕಲಿಕಾ ಅಂಶ. ಮಕ್ಕಳಿಗೆ ನಾವು ಪ್ರಾಜೆಕ್ಟ್ ವರ್ಕ್ಸ್ ಎಲ್ಲ ಕೊಡ್ತೀವಲ್ವ, ಇಂಡಿವಿಜುವಲ್ ಆಗಾದರೂ ಮಾಡ್ತಾರೆ ಅವರು, ಇಲ್ಲಾಂದರೆ ಗ್ರೂಪಾಗಾದರೂ ಕೂಡ ಕಲಿತಾರೆ. ಕ್ವಶನಲ್ಲಿ ಅದೇ ಇರೋ ಅಂಥದ್ದು. ಸೊ ಆ ಥರ ವರ್ಕ್ ಮಾಡೋದಕ್ಕೆ ಏನಂತಾರೆ ಅಂತ ಕೇಳ್ತೀರಾ ಅಂಥದ್ದಿಲ್ಲಿ. Options are observation, experimentation, project work, design test. ಇದಕ್ಕೆ right answer option number three,
Project work.
ಯೋಜನಾ ಕಾರ್ಯ. ನೂರ ನಲವತ್ತೆಂಟನೇ question, the attribute in which learners recognise patterns and context of learning. Context means ಆ ಒಂದು ಸಂದರ್ಭ ಅಂತ ಅಷ್ಟೇ. Context of learning, apply reasoning to analyse and synthesis information, judges the accuracy of data, justify the conclusions. ಕಲಿಕಾರ್ಥಿಗಳು ವಿನ್ಯಾಸಗಳು ಮತ್ತು ಕಲಿಕಾ ಸಂದರ್ಭಗಳನ್ನು ಗುರುತಿಸಲು ಮಾಹಿತಿಯ ಸಂಶ್ಲೇಷಣೆ ಮತ್ತು ವಿಶ್ಲೇಷಣೆಗಳನ್ನು ಅನ್ವಯಿಸುವ ತಾರ್ಕಿಕತೆ, ದತ್ತಾಂಶಗಳ ನಿಖರತೆಯನ್ನು ನಿರ್ಣಯಿಸುವ ತೀರ್ಮಾನವನ್ನು ಸಮರ್ಥಿಸುವ ಗುಣ. Options are deep understanding, creativity, critical thinking, enquiring attitude. ಇಲ್ಲೇನು ಅಂತಂದರೆ ಇದು ಕ್ರಿಯೇಟಿವಿಟಿನೂ ಅಲ್ಲ. ಕ್ರಿಯೇಟಿವಿಟಿ ಮೀನ್ಸ್ ಅವರ ಒಂದು ಟ್ಯಾಲೆಂಟ್ನ ಅವ್ರು ಎಕ್ಸಿಬಿಟ್ ಮಾಡೋ ಅಂಥದ್ದು, ಅವ್ರ ಟ್ಯಾಲೆಂಟ್ ಏನಿರುತ್ತೆ ಅದು. ಡೀಪ್ ಅಂಡರ್ಸ್ಟ್ಯಾಂಡಿಂಗು ಬರಲ್ಲ ಇಲ್ಲಿ, ಜಡ್ಜ್ಮೆಂಟ್ ಕೊಡ್ತೀರಾ ಅಂಥದ್ದು, ಕನ್ಕ್ಲೂಷನ್ ಕೊಡ್ತೀರಾ ಅಂಥದ್ದು. ಓಕೆ, ಇದಕ್ಕೆ ರೈಟ್ ಆನ್ಸರ್ ಏನಾಗುತ್ತೆ? Option number three, critical thinking means ತಾರ್ಕಿಕ ಚಿಂತನೆ. ನೆಕ್ಸ್ಟ್ ಕ್ವಶನ್ ನೂರ ನಲವತ್ತೊಂಬತ್ತು, the level of learning objective in which learner can use facts, concepts, principles, theories and solve problems in new situations. ಹೊಸ ಸನ್ನಿವೇಶಗಳಲ್ಲಿ ಸಮಸ್ಯೆ ಪರಿಹರಿಸಲು ಕಲಿಕಾರ್ಥಿಯು ವಿವಿಧ ಸಂಗತಿ, ಪರಿಕಲ್ಪನೆ, ತತ್ವಗಳು ಮತ್ತು ಸಿದ್ಧಾಂತಗಳನ್ನು ಬಳಸುವ ಕಲಿಕಾ ಉದ್ದಿಷ್ಟದ ಹಂತ. ಏನಂತಂದರೆ ಇವಾಗ ಮುಂಚೆನೇ ಆಲ್ರೆಡಿ ಅವ್ರ ಕಾನ್ಸೆಪ್ಟ್ ಬಗ್ಗೆ ಆಗಿರ್ಬೋದು ಅಥವಾ ಯಾವುದೇ ಒಂದು ಪ್ರಿನ್ಸಿಪಲ್, ಸಿದ್ಧಾಂತ, ಥಿಯರೀಸ್ ಬಗ್ಗೆ ಅವ್ರು ಆಲ್ರೆಡಿ ಕಲ್ತಿರ್ತಾರೆ, ಲರ್ನ್ ಮಾಡಿರ್ತಾರೆ. ಆ ಒಂದು ಥಿಯರಿನ ಒಂದು ಹೊಸ ಸಿಚುಯೇಷನ್ಗೆ ಅವರು ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಏನಂತ ಹೇಳ್ತಾರೆ ಅಂತ ಕೇಳ್ತೀರಾ ಅಂಥದ್ದು. ಓಕೆ, ಆಪ್ಷನ್ಸ್ ನೋಡ್ಬೋದು ಇಲ್ಲಿ: ಅನಾಲಿಸಿಸ್, ರಿಮೆಂಬರಿಂಗ್, ಅಂಡರ್ಸ್ಟ್ಯಾಂಡಿಂಗ್, ಅಪ್ಲೈಯಿಂಗ್. ಇದೇನಾಗುತ್ತೆ ಏನಂದರೆ ಇವ್ರು ಅಪ್ಲೈ ಮಾಡ್ಕೋತಿರೋದು, ಆಲ್ರೆಡಿ ಕಲ್ತಿರೋ ಅಂಥದ್ದನ್ನ ಒಂದು ಹೊಸ ಸಿಚುಯೇಷನ್ಗೆ ಅಪ್ಲೈ ಮಾಡ್ಕೋತಿರೋದು. ಸೊ ಇದಕ್ಕೆ right answer option number four, applying means ಅನ್ವಯಿಸುವುದು, ಎಲಾಬ್ರೇಟ್ ಅಂತ ಹೇಳ್ತಾರಲ್ವ ಅದೇನೆ.
Last question, the correct sequence of reflective practice. ಪ್ರತಿಫಲನಾತ್ಮಕ ಅಭ್ಯಾಸದ ಹಂತಗಳ ಸರಿಯಾದ ಅನುಕ್ರಮಣಿಕೆ. ಪ್ಲ್ಯಾನ್ ಬರುತ್ತೆ, ಟ್ರಾನ್ಸಾಕ್ಟ್ ಬರುತ್ತೆ, ಅಸೆಸ್ ಬರುತ್ತೆ, ಇವ್ಯಾಲ್ಯೂಯೇಟ್. ಇದಕ್ಕೆ right answer option number three ಏನಾಗಿದೆ? ಕರೆಕ್ಟ್ ಆಗಿದೆ. ಯೋಜಿಸು, ನಿರ್ವಹಿಸು, ನಿರ್ಣಯಿಸು, ಮೌಲ್ಯೀಕರಿಸು. ಯಾವಾಗಲೂ ಪ್ಲ್ಯಾನ್ ಫಸ್ಟೇ ಇರುತ್ತೆ. ಓಕೆ, ಇಲ್ಲಿ ನೋಡಿ ಅಸೆಸ್ ಇದೆ. ನೀವು ಏನು ಆಪ್ಷನ್ಸ್ ಕೊಟ್ಟಿದ್ದಾರೆ ಅದ್ರ ಮುಖಾಂತರನೂ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಇದ್ರ ಬಗ್ಗೆ ಕಾನ್ಸೆಪ್ಟ್ ಬಗ್ಗೆ ಗೊತ್ತಿಲ್ಲ ಅಂದ್ರೂ ಕೂಡ ಅಸೆಸ್ ಬರುತ್ತೆ. ಆಪ್ಷನ್ ನಂಬರ್ ಫೋರ್ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ನೋಡ್ಬೋದು ಇವ್ಯಾಲ್ಯೂಯೇಟ್ ಬಂದ್ಬಿಡುತ್ತೆ. ಇವ್ಯಾಲ್ಯೂಯೇಟ್ ಯಾವಾಗಲೂ ಬರೋದು ಯಾವಾಗ? ಲಾಸ್ಟ್ಗೆ. ಸೊ ಇದು ಕೂಡ ಕ್ಯಾನ್ಸಲ್ ಆಗುತ್ತೆ. ಇನ್ ರಿಮೈನಿಂಗ್ ಇದೆರಡು ಇದೆ ಅಲ್ವಾ? ನಾನು ಹೇಳಿದೆ ಇವ್ಯಾಲ್ಯೂಯೇಟ್ ಯಾವಾಗಲೂ ಲಾಸ್ಟಲ್ಲಿ ಬರುತ್ತೆ ಅಂತ. ಸೊ ಇಲ್ಲಿ ಬಂದು ಇದು ಕ್ಯಾನ್ಸಲ್ ಆಗುತ್ತೆ. ಈ ರೀತಿ ನಾವು ಆಪ್ಷನ್ಸ್ ಮುಖಾಂತರನೂ ಕೂಡ ಕ್ಯಾನ್ಸಲ್ ಮಾಡ್ಕೋಬೋದು. ಆಪ್ಷನ್ ನಂಬರ್ ತ್ರೀ ಏನಾಗಿದೆ? ಕರೆಕ್ಟ್ ಆಗಿದೆ. ಈ ಕ್ಲಾಸ್ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ, ಹಾಗೆ ಹೆಲ್ಪ್ಫುಲ್ ಆಗುತ್ತೆ ಅಂತಲೂ ಅಂದ್ಕೊಂಡಿದ್ದೀನಿ. ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ. ಇದೇ ರೀತಿ ಹೆಚ್ಚಿನ ಕ್ಲಾಸಸ್ ಬೇಕು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you.